ಹಲೋ ಎಲ್ಲರಿಗೂ ನಮಸ್ತೆ ಎಲ್ಲರೂ ಹೇಗಿದ್ದೀರಾ ಚೆಂದ ಇದ್ದೀರಾ ಅಂದ್ಕೊಳ್ತೀನಿ ನಾನು ಚೆಂದ ಇದ್ದೀನಿ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ ನಾನು ಇವತ್ತು ಮನೆಯಲ್ಲಿರೋ ಪದಾರ್ಥನೇ ಹಾಕ್ಕೊಂಡು ಚಪಾತಿಗೆ ಬಿಸಿ ಅನ್ನಕ್ಕೆ ಎರಡಕ್ಕೂ ಕಾಂಬಿನೇಷನ್ ಆಗಿ ಒಂದು ತೊವೆ ಮಾಡ್ತಾ ಇದ್ದೀನಿ ಮನೇಲಿ ಏನು ತರಕಾರಿ ಇದ್ದರೂ ಪರವಾಗಿಲ್ಲ ಆ ತರಕಾರಿ ಹಾಕ್ಕೊಳ್ಳಿ ತರಕಾರಿ ಇಲ್ಲದೆ ಹೋದರೆ ಬರೀ ಹೆಸರು ಬೇಳೆ ಟೊಮೆಟೊ ಹಾಕಿ ನೀವು ತೊವೆ ಮಾಡ್ಬೋದು ತುಂಬ ಚೆಂದ ಇರುತ್ತೆ ಚಪಾತಿಗಂತೂ ಇವತ್ತು ನಾನಿಲ್ಲಿ ಕ್ಯಾರೆಟ್ ಒಂದೆರಡು ತೊಗೊಂಡಿದ್ದೀನಿ ಒಂದು ಹೀರೆಕಾಯಿ ತೊಗೊಂಡಿದ್ದೀನಿ ಒಂದು ಸ್ವಲ್ಪ ಬದನೆಕಾಯಿ ಇತ್ತು ಉದ್ದನೆ ಬದ್ ಬಿಳಿ ಬದನೆಕಾಯಿ ಅದನ್ನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೀವು ಏನು ತರಕಾರಿ ಇದ್ದರೂ ಹಾಕ್ಕೋಬೋದು ಹೆಸರುಬೇಳೆ ಇಟ್ಕೊಂಡಿದ್ದೀನಿ ಟೊಮೆಟೊ ಹಚ್ಚಿಟ್ಕೊಂಡಿದ್ದೀನಿ ಒಗ್ಗರಣೆಗೆ ಇಲ್ಲಿ ಈರುಳ್ಳಿ ಒಂದು ಒಂದು ನಾಲ್ಕು ಹೆಸರು ಬೆಳ್ಳುಳ್ಳಿ ಒಂದು ಐದು ಹಸೆ ಮೆಣಸಿನ್ಕಾಯಿ ಒಂದು ಮೂರು ಒಣಮೆಣಸಿನ್ಕಾಯಿ ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ ಈಗ ನಾನು ಕುಕ್ಕರಲ್ಲಿ ನೀರು ಇಟ್ಕೊಂಡಿದ್ದೀನಿ ಇದಕ್ಕೆ ಹೆಸರು ಬೇಳೆ ಹಾಕ್ಕೊಳ್ತಾ ಇದ್ದೀನಿ ನೀವು ಇದು ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೂ ಚೆಂದ ಇರುತ್ತೆ ತರಕಾರಿ ಹಾಕ್ಕೊಳ್ತಾ ಇದ್ದೀನಿ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ ನೀರು ಜಾಸ್ತಿ ಈಗ ಇದು ಉಪ್ಪು ಹಾಕೊಳ್ತೀನಿ ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ ಆಮೇಲೆ ಬಿಟ್ಟು ಅಂದರೆ ಉಪಯೋಗಿಸ್ಕೊಳ್ಬೋದು ಸ್ವಲ್ಪ ಅರಿಶಿನ ಒಂದು ಸ್ಪೂನ್ ಎಣ್ಣೆ ಈಗ ಇದೆಲ್ಲ ಹಾಕಿದ್ದೀನಿ ಇದನ್ನು ಮುಚ್ಚಿಬಿಡ್ತೀನಿ ಇದೊಂದು ನಾಲ್ಕು ವಿಜಿಲ್ ಬರಲಿ ಬೇಯಕ್ಕೆ ಇಟ್ಬಿಡೋಣ ಹ್ಞೂ ನೋಡಿ ಈಗ ಬೇಳೆ ತರಕಾರಿ ಟೊಮೆಟೊ ಎಲ್ಲ ಬೆಂದಿದೆ ಚೆಂದಾಗಿ ನಾನು ಮೂರು ವಿಜಿಲ್ ಕುಗ್ಸಿದ್ದೀನಿ ಇದೆಲ್ಲ ನೀವು ಒಂದು ಐದೈದು ನಿಮಿಷಕ್ಕೆ ಮಾಡ್ಕೊಬಿಡ್ಬೋದು ತುಂಬ ಚೆನ್ನಾಗಿರುತ್ತೆ ನಾನಿಲ್ಲಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ತುಪ್ಪ ಹಾಕೊಂಡ್ರೆ ಟೇಸ್ಟ್ ತುಂಬ ಚೆಂದಾಗಿ ಬರುತ್ತೆ ಅಂತ ತುಪ್ಪ ಉಪಯೋಗಿಸ್ತಾ ಇದ್ದೀನಿ ನೀವು ಬೇಕಾದ್ರೆ ಎಣ್ಣೆನೇ ಉಪಯೋಗಿಸ್ಬೋದು ಸಾಸಿವೆ ಹಾಕಿದ್ದೀನಿ जीरे ಹಾಕಿದೀನಿ ಸ್ವಲ್ಪ ಕರಬೇವು ಹಾಕ್ತೀನಿ ಈಗ ನಾವು ತಗೊಂಡಿದ ಬೆಳ್ಳುಳ್ಳಿ ಹಾಕ್ತೀನಿ Aggiungere le cipolle Aggiungere l'aglio ಡಾಬಲ್ ಸೇಮ್ ಇದೇ ಥರನೇ ಮಾಡ್ತಾರೆ ತರಕಾರಿ ಹಾಕಲ್ಲ ದಾಲ್ ಅಂತ ಹೇಳ್ತಾರೆ ಅವರು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ನಾನು ಸ್ವಲ್ಪ ಗಟ್ಟಿಗೆ ಮಾಡ್ತಾಯಿದ್ದೀನಿ ನಮ್ಮ ಕಡೆ ಎಲ್ಲ ಅಂತ ಹೇಳ್ತಾರೆ ನೀವು ಇದರಲ್ಲಿ ಅನ್ನನಾದರೂ ಊಟ ಮಾಡ್ಬೋದು ಚಪಾತಿನಾದರೂ ತಿನ್ಬೋದು ಈರುಳ್ಳಿ ಫ್ರೇ ಆಗಲಿ ಸ್ವಲ್ಪ ನೋಡಿ ಈಗ ಎಣ್ಣೆ ಇದೆಲ್ಲ ಚೆನ್ನಾಗಿ ಫ್ರೇ ಆಗಿದೆ ನಾನಿಲ್ಲಿ ಬೇಯಿಸ್ಕೊಂಡಿರೋಂಥ ಹೆಸರು ಬೇಳೆ ತರಕಾರಿ ಟೊಮೆಟೊ ಇದಕ್ಕೆ ಹಾಕ್ತಾ ಇದ್ದೀನಿ ಸ್ವಲ್ಪ ನೀರು ಹಾಕೊಳ್ತಾ ಇದ್ದೀನಿ ತುಂಬಾ ಗಟ್ಟಿ ಇದೆ ಅದಕ್ಕೋಸ್ಕರ ಇಷ್ಟಿದ್ರೆ ಸಾಕು ನಿಮಗೆ ಉಪ್ಪು ಸ್ವಲ್ಪ ಕಮ್ಮಿ ಇದೆ ಉಪ್ಪಾಕ್ತಾ ಇದ್ದೀನಿ ಸ್ವಲ್ಪ ಕುದಿ ಬರಲಿ ಆಫ್ ಮಾಡ್ತಾ ಈಗ ಇದು ರೆಡಿ ಆಗಿದೆ ಕೊತ್ಮಿರಿ ಸೊಪ್ಪು ಹಾಕೊಳ್ತಾ ಇದ್ದೀನಿ ಈಗ ಹೆಸರು ಬೇಳೆ ತೊವೆ ರೆಡಿ ಆಗಿದೆ ನೀವು ಚಪಾತಿ ಜೊತೆ ಇಲ್ಲ ಬಿಸಿ ಅನ್ನದ ಜೊತೆ ತುಪ್ಪ ಇದ್ರಲ್ಲೇ ಹಾಕಿರೋದ್ರಿಂದ ತುಪ್ಪ ಹಾಕ್ಬೇಕು ಅಂತೇನು ಇಲ್ಲ ನಿಮಗೆ ಬೇಕು ಅಂದ್ರೆ ಸ್ವಲ್ಪ ತುಪ್ಪ ಹಾಕೊಂಡು ಉಪ್ಪಿನಕಾಯಿ ಜೊತೆ ಊಟ ಮಾಡ್ಬೋದು ತುಂಬ ಚೆಂದಾಗಿರುತ್ತೆ ಈ ಬಿಸಿಲು ಟೈಮಲ್ಲೆಲ್ಲ ಹೆಸರು ಬೇಳೆ ಹೆಸ್ರು ಕಾಳೆಲ್ಲ ತುಂಬ ಉಪಯೋಗಿಸ್ರಿ ದೇಹ ತಂಪಾಗಿರುತ್ತೆ ನಾನು ವಿಡಿಯೋ ನೋಡಿದವರೆಲ್ಲರೂ ನಂಗೆ ಸಪೋರ್ಟ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕ್ನ ಒತ್ತಿ ದೇವರೆಲ್ಲರಿಗೂ ಮನೆಯಲ್ಲಿ ನೆಮ್ಮದಿ ಶಾಂತಿಯೇ ಕೊಡಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಬೇಡ್ಕೊಳ್ತೀನಿ ಎಲ್ಲರಿಗೂ ಧನ್ಯವಾದಗಳು ಥ್ಯಾಂಕ್ ಯು